ಗುಂಡಿ ತೆಗೆದ ಸ್ಥಳಕ್ಕೆ ನಿಯೋಗ ಭೇಟಿ. ಅರಣ್ಯ ಸಿಬ್ಬಂದಿಗಳ ಕಾನೂನು ಬಾಹಿರ ಕೃತ್ಯಕ್ಕೆ ಶೀಘ್ರ ಕ್ರಮವನ್ನು ಜರುಗಿಸುವಂತೆ ರವೀಂದ್ರ ನಾಯ್ಕ ಅವರಿಂದ ಆಗ್ರಹ. ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿದ ಅರಣ್ಯವಾಸಿಗಳ ಕ್ಷೇತ್ರದಲ್ಲಿ ಗುಂಡಿ ಮತ್ತು ಅಗಲ ತೆಗೆದು ಸಾಗುವಳಿ ಮಾಡಲು ಆತಂಕ ಉಂಟು ಮಾಡಿದ ಅರಣ್ಯ ಸಿಬ್ಬಂದಿಗಳ ಮೇಲೆ ಕಾನೂನು ಕ್ರಮ ಜರುಗಿಸಿ ಅರಣ್ಯವಾಸಿಗಳ ಸಾಗುವಳಿಗೆ ಆತಂಕ ಮಾಡದಂತೆ ನಿರ್ದೇಶನ ನೀಡಬೇಕೆಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಆಗ್ರಹಿಸಿದರು. ಅವರು ಹೊನ್ನಾವರ ತಾಲೂಕಿನ ವಿವಿಧ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಅರಣ್ಯ ಸಿಬ್ಬಂದಿಗಳಿಂದ ಅರಣ್ಯವಾಸಿಗಳ ಸಾಗುವಳಿ ಕ್ಷೇತ್ರಕ್ಕೆ ಆತಂಕ ಉಂಟು ಮಾಡಿದ ಸ್ಥಳಕ್ಕೆ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯ ನಿಯೋಗದ ನೇತೃತ್ವವನ್ನು ವಹಿಸಿ ಸ್ಥಳ ಪರಿಶೀಲಿಸಿದ ನಂತರ ಸ್ಥಳೀಯ ಸಹಾಯಕರ ಸಂರಕ್ಷಣಾಧಿಕಾರಿ ಲೋಹಿತ್ ಅವರಿಗೆ ನೀಡಿದ ದೂರಿನಲ್ಲಿ ಮೇಲಿನಂತೆ ಪ್ರಸ್ತಾಪಿಸಲಾಗಿದೆ ಎಂದು ಹೇಳಿದರು.
ಆಗಿರುವಂತಹ ಸಮಸ್ಯೆಗಳಿಗೆ ಒಂದು ಎಂಟು ಸ್ಪಾಟ್ಗಳಲ್ಲಿ ಬಹಳಷ್ಟು ಸಮಸ್ಯೆಗಳಿದೆ. ಅದರೊಳಗೆ ಇವತ್ತು ನಾವು ಸಾಮಾನ್ಯ ಹೆಚ್ಚು ಕಡಿಮೆ ಒಂದು ಎಂಟು ಸ್ಪಾಟ್ಗಳು ಹೋಗಿದ್ವಿ. ಅಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ಮಂಕಿ ಏರಿಯಾನಲ್ಲಿ ಸಂಬಂಧಪಟ್ಟಂತೆ ಈ ರೀತಿ ಮೂವತ್ತೈದು ನಲವತ್ತು ವರ್ಷದ ಗೇರ್ ಮರಗಳಿದೆ. ಅರಣ್ಯಕ್ಕೆ ಅರ್ಜಿ ಹಾಕಿದ್ದಾರೆ. Some part G P S ಆಗಿಲ್ಲ, ಕೆಲವೊಂದು ಆಗಿದೆ, ಕೆಲವೊಂದು ಆಗಲಿಲ್ಲ. ಅರಣ್ಯಕ್ಕೆ ಅರ್ಜಿ ಹಾಕಿದ್ದಾರೆ. ಮೂವತ್ತೈದು ನಲವತ್ತು ವರ್ಷದ ಗಿಡ ಮರಗಳೆಲ್ಲ ಇದೆ.
ಅದಕ್ಕಿಂತ ದಪ್ಪದು ಉಂಟು ಸರ್, ಇಲ್ಲಿ ಬಾ, ಇನ್ನೂ ದಪ್ಪದುಂಟು, ಒಂದು ನಲ್ವತ್ತು ವರ್ಷದ ಮೇಲ್ಪಟ್ಟು ಉಂಟು.
ಇದು ನೋಡಿ, ಇದೆಲ್ಲ ಇದು ಈ ರೀತಿ ಇರುವಂತಹ ಮರಗಳೆಲ್ಲ ಎಲ್ಲ ಗುಂಡಿ ಹೊಡೆದು ಬಿಟ್ಟಿದ್ದಾರೆ.
ಜಲವಳ್ಳಿ ಗ್ರಾಮ ಪಂಚಾಯತ್, ಜಲವಳ್ಳಿ ಗ್ರಾಮ ಪಂಚಾಯತ್, ಜಲವಳ್ಳಿ ಲಾಸ್ಟ್ ಫಸ್ಟ್
ಹಾ, ಫಸ್ಟು ಮಗೋಡದು ಹೊಡೆದದ್ದು ಆ ರೀತಿ ಈಗ ಹೊಡೆದಿದ್ದಾರೆ.
ಮಾಗೋಡು.
ಅರಣ್ಯಕ್ಕೂ ಕೈಯಲ್ಲಿ ಅರ್ಜಿ ಇದೆ, ಅರ್ಜಿ ಬಗ್ಗೆ ಇದು ಕೊಡಿ, ಅರ್ಜಿ ಇದೆ. ಅರ್ಜಿಗೆ ಸಂಬಂಧಪಟ್ಟಂತೆ ನಾವು ವಿತ್ ಎಲ್ಲ ಡಾಕ್ಯುಮೆಂಟ್ಸ್ ಸಹಿತ ತಂದಿದ್ದೇನೆ, ಚಾರ್ಟ್ ಮಾಡಿದ್ದಾನೆ. ಯಾವ್ಯಾವ ಪ್ರಕರಣದಲ್ಲಿ ಅರ್ಜಿ ಹಾಕಿದ್ದಾರೆ, ಜಿ ಪಿ ಎಸ್ ಎಷ್ಟಾಗಿದೆ, ಏನಾಗಿದೆ ಹೇಳೋದನ್ನು, ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಯುಮೆಂಟ್ಸು ಮತ್ತೆ
ಇದೆಲ್ಲ ಮಂಕಿಗೆ ಸಂಬಂಧಪಟ್ಟಿದ್ದು.
ಅಲ್ಲ ಅಲ್ಲ ಅಲ್ಲ, ಹೊನ್ನಾವರ ಮಂಕಿ ಮಂಕಿ ನಾಲ್ಕು ಉಂಟು.
ಅಲ್ಲ ಅಲ್ಲ ಎರಡು ಮಿಕ್ಸ್ ಆಗಿದೆ. ಹೊನ್ನಾವರ ತಾಲೂಕದು
ಮಂಕಿಗೆ ನಾಲ್ಕು ಇದು
ನಾಲ್ಕಿದೆ.
ಹಾ, ಇಲ್ಲಿ ನಾಲ್ಕು ಉಂಟು ಸರ್. ಇನ್ನೂ ಬಹಳಷ್ಟು ಪ್ರಕರಣಗಳಿವೆ, ನಾವು ಭೇಟಿ ನೋಡಿರೋದು ಇಷ್ಟು.
ಇವತ್ತು ಭೇಟಿ ಮಾಡಿ ಫಾಲೋಅಪ್ ಮಾಡಿರೋದು ಇಷ್ಟು. ಈಗ ನಾವು ಹೊಸ ಅತಿಕ್ರಮಣ ಆಗಿದ್ರೆ, ಕಾನೂನು ಬಾಹಿರಾಗಿದ್ರೆ, ಅರಣ್ಯಕ್ಕೆ ಹೋಗಿದ್ರೆ ಅರ್ಜಿನೇ ಹಾಕದಿದ್ರೆ ಅಂತದಕ್ಕೆ ನಾವು ಅವಾಯ್ಡ್ ಮಾಡ್ತಿದ್ದೇವೆ. ನಾವು ಅದಕ್ಕೆಲ್ಲ ಅವ್ರು ಹೇಳೋದಕ್ಕೆಲ್ಲ ಎಸ್ ಅಂತಲ್ಲ. ಇದು ಭಾಳ ಮಂಕಿದಂತೂ ಭಾಳ ಜೀನಸ್ ಕೇಸ್ ಇದೆ ಇದು. ಎಲ್ಲೋಗಿದ್ರು ಅವರು? ಎಲ್ಲಿದ್ದಾರೆ ಎಲ್ಲ? ಲೋಬೋ ಹಾ, ಇದು ನೋಡಿ, ಆ ಮರನೇ ಹೇಳ್ತದ ಎಷ್ಟು ವರ್ಷದಿಂದ ಅವ್ರು ಕಬ್ಜ ಇರ್ಬೋದು. ಎಲ್ಲ ಅದ್ರ ಮಧ್ಯದಲ್ಲೇ ಗುಂಡಿ ಹೊಡೆದು ಬಿಟ್ಟಿದ್ದಾರೆ,
ಕಾಣ್ತದೆ.
ಕಾಣ್ತದಲ್ಲ ಮಧ್ಯದಲ್ಲೇ. ಈಗ
ಅಲ್ಲಿ ಜೀಪ್ ಅದು ಅರ್ಜಿ ಇರೋಂಥ ಜಾಗದಲ್ಲಿ ಹೊಡಿಬಾರ್ದಲ್ಲ ಆ ರೀತಿ.
ಇಲ್ಲ,
ಅರ್ಜಿ ಜಿನೈನ್ಲಿ ಇದ್ದು ಅಲ್ಲಿ ಅವ್ರದ್ದೆಲ್ಲ ಇದಾಗಿದ್ರೆ ಅದಕ್ಕೆ ಹೊಡಿಲಿಕ್ಕೆ ಅವಕಾಶ ಇಲ್ಲ. ಅದೇನು ಇತ್ಯರ್ಥ ಆಗೋವರೆಗೂ ಹಾಗೆ ಪೆಂಡಿಂಗ್ ಇಡಬೇಕು.
ಈಗ ನಾವು ಡಿಸ್ಕಷನ್ ಮಾಡಿದ್ರ ಸರ್, ನಾವು ಸಬ್ಮಿಟ್ ಮಾಡೋ ಹೋಗ್ತೇವೆ, ನಮ್ಗೆ ಎಂಟು ದಿವಸ ಸ್ಪಷ್ಟ ತಿಳಿಸಿ, ಅದ ನಂತರ ನಾವು ಮುಂದೆ ಯಾವ ರೀತಿ ಹೇಳುವುದನ್ನ
ಇದು ಅಂದ್ರೆ ಇದನ್ನ ಇದು ಅಂದ್ರೆ ನಾನು ಅವರು
ಅದನ್ನ ಅದು ದಯವಿಟ್ಟು ಸಾಧ್ಯ ಆದ ಒಂದು ಟ್ರಾನ್ಸ್ಫಾರ್ಮ್ ಹೆಂಗ್ ಮಾಡ್ತೀರ ನೋಡಿ, ಅದು ಹೆಂಗ್ ನೀವು ಜೂರಿಸ್ಡಿಕ್ಷನ್.
ನನ್ನ.
ಹಿರಿಯ ಅರಣ್ಯಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಮುಂದಿನ ಎಂಟು ದಿನಗಳ ಒಳಗೆ ಸೂಕ್ತ ಕ್ರಮ ಜರುಗಿಸಬೇಕೆಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ ಎಂದು ಅವರು ಹೇಳಿದ್ದಾರೆ. ಪ್ರಥಮ ಹಂತದಲ್ಲಿ ದೌರ್ಜನ್ಯಕ್ಕೆ ಒಳಗಾದ ಎಂಟು ಪ್ರಕರಣಗಳ ಸಾಗುವಳಿಯ ದಾಖಲೆ ಮತ್ತು ಫೋಟೋ, ಅರಣ್ಯ ಸಿಬ್ಬಂದಿಗಳಿಂದ ಉಂಟಾದ ದೌರ್ಜನ್ಯ ಕುರುಹುಗಳ ಫೋಟೋಗಳನ್ನು ಚರ್ಚೆಯ ಸಂದರ್ಭದಲ್ಲಿ ಅರಣ್ಯಾಧಿಕಾರಿಗಳ ಗಮನಕ್ಕೆ ತರಲಾಯಿತು. ಸೂಕ್ತ ಕ್ರಮ ಜರುಗಿಸದೇ ಇದ್ದಲ್ಲಿ ಅರಣ್ಯವಾಸಿಗಳ ಪರವಾಗಿ ಸಾಂಘಿಕ ಮತ್ತು ಕಾನೂನು ಹೋರಾಟವನ್ನು ಮುಂದುವರಿಸಲಾಗುವುದೆಂದು ವೇದಿಕೆಯು ತೀರ್ಮಾನಿಸಲಾಗಿದೆ ಎಂದು ದೂರಿನಲ್ಲಿ ಪ್ರಸ್ತಾಪಿಸಲಾಗಿದೆ. ನಿಯೋಗ ಸ್ಥಳಕ್ಕೆ ಭೇಟಿ. ಅರಣ್ಯ ಸಿಬ್ಬಂದಿಗಳಿಂದ ಉಂಟಾದ ದೌರ್ಜನ್ಯ ಸ್ಥಳಕ್ಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ನೇತೃತ್ವದಲ್ಲಿ ಹೊನ್ನಾವರ ತಾಲೂಕಿನ ಸಾಲ್ಕೋಡ್, ಜಲವಳ್ಳಿ, ಕರ್ಕಿ, ಮಾಗೋಡ್ ಮುಂತಾದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರಣ್ಯವಾಸಿಗಳ ಸ್ಥಳವನ್ನು ಪರಿಶೀಲನೆ ಮಾಡಿದರು. ನಿಯೋಗದಲ್ಲಿ ಸಂಚಾಲಕ ಮಹೇಶ್ ನಾಯ್ಕ್ ಕಾನಕ್ಕಿ, ಕುಮ್ಮಟಾಧ್ಯಕ್ಷ ಮಂಜುನಾಥ ಮರಾಠಿ, ವಿನೋದ್ ನಾಯ್ಕ್ ಯಲ್ಕೊಟಗಿ, ಸುರೇಶ್ ನಗರ ಬಸ್ತಿಕೇರಿ, ಲಂಬೋದರ ನಾಯ್ಕ್, ಮಾದೇವ ಮರಾಠಿ, ಅನಿತಾ ಲೋಪಿಸ್, ಸಂತೋಷ್ ನಾಯ್ಕ್, ಶಾಂತನ್ ಪಿಂಟೋ, ಮೋಹನ್ ನಾಯ್ಕ್, ವಿಘ್ನೇಶ್ವರ ಹೇರಂಗಡಿ, ಜನಾರ್ದನ್ ನಾಯ್ಕ್, ಥಾಮಸ್ ಲೋಬೋ, ಗಣೇಶ್ ನಾಯ್ಕ್, ಚಂದ್ರಹಾಸ್ ನಾಯ್ಕ್, ಹೇಮಲತಾ ನಾಯ್ಕ್ ಮುಂತಾದವರು ಚರ್ಚೆಯಲ್ಲಿ ಭಾಗವಹಿಸಿದರು.